ಹಾಯ್, ಹೆಲೋ, ನಮಸ್ಕಾರ. Welcome back to YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀವಿ. ಸೊ ಇವತ್ತಿನ ವ್ಲಾಗ್, ನಿನ್ನೆ ಅಷ್ಟೇ ಪುಟಾಣಿಗೆ ಮುಡಿ ಕೊಟ್ಕೊಂಡು ಬಂದ್ವಿ. ಸೊ ಇವತ್ತು ಬಂದು ಸಂಡೇ. ಸಂಡೇ ಅಂತ ಅಂದರೆ ನಮಗಂತೂ ಸಿಕ್ಕಾಪಟ್ಟೆ ಸ್ಪೆಷಲ್. ಯಾಕಂದರೆ ಅವತ್ತು ಏನಾದ್ರು ನಾನ್ ವೆಜ್ ಇದ್ದೇ ಇರುತ್ತೆ. ನಮಗಂತೂ weekly twice or once non veg ಇರಲೇಬೇಕು. ಆ್ಯಂಡ್ ಇವತ್ತು ಬಂದು ಅಮ್ಮ ಮಟನ್ ತೊಗೊಂಡು ಬಂದಿದ್ದರು. ಆ್ಯಂಡ್ ಇವತ್ತಿಂದ ಪುಟಾಣಿಗೆ ನಾನ್ ವೆಜ್ ಕೂಡ ಕೊಡ್ಬೋದು. ಸೊ ಹಾಗಾಗಿ ಅವನಿಗೆ ಫಸ್ಟ್ ಟೈಮ್ ಅಲ್ವಾ ನಾನ್ ವೆಜ್ ಕೊಡ್ತಾ ಇರೋದು. ಸೊ ಅವ್ರ ಅಜ್ಜಿ ಬಂದು ನಾಟಿ ಕೋಳಿ ತರಿಸಿದ್ರು. ಸೊ ಅವನಿಗೋಸ್ಕರ ಇಲ್ಲಿ ನಾಟಿ ಕೋಳಿ ಫ್ರೈ ರೆಡಿ ಆಗ್ತಾ ಇದೆ. ಆಬ್ವಿಯಸ್ಲಿ ಅವನು ಇಷ್ಟೊಂದೆಲ್ಲ ತಿಂತಾನೆ, ಅವನ ಹೆಸ್ರು ಹೇಳ್ಕೊಂಡು ನಾವು ಕೂಡ ತಿಂದ್ವಿ. ಇನ್ನು ಪುಟಾಣಿ ಹಿಂದಿನ ದಿನ ವಿಪರೀತ ವಾಮಿಟೆಲ್ಲ ಮಾಡ್ಕೊಂಡು ಸುಸ್ತಾಗೋಗ್ಬಿಟ್ಟಿದ್ದ. ಬಟ್ ಇವತ್ತು ಸ್ವಲ್ಪ ಆರಾಮಾಗಿ ಅವರ ತಾತನ ಮನೇಲಿ ಎನರ್ಜೆಟಿಕ್ಕಾಗಿ ಆಟ ಆಡ್ಕೊಂಡು ಓಡಾಡ್ಕೊಂಡಿದ್ದೆ. ಸೊ ಅದು ನೋಡ್ತಾ ಇದ್ದರೆ ಒಂದು ಖುಷಿ ಅಂತ ಅನಿಸುತ್ತೆ.
The next day.
ಇನ್ನು ನಾನು ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಿಂದಿನ ದಿನ ಊಟ ಮಾಡಿ ಆರಾಮಾಗಿ ರೆಸ್ಟ್ ಮಾಡೋದ್ರಲ್ಲೇ ಟೈಮ್ ಎಲ್ಲ ಕಳೆದ್ಬಿಟ್ವಿ. ಸೊ ಹಾಗಾಗಿ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಸೊ ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಬಂದು ಸೋಮವಾರ. ಸೊ ತುಂಬ ದಿನ ಆಯಿತು ನಮ್ಮೂರಿನ ಮಹದೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ನಾವು ಹೋಗೇ ಇರಲಿಲ್ಲ. ಸೊ ಹಾಗಾಗಿ ಇವತ್ತು ನಾನು, ಹರ್ಷ, ಪುಟಾಣಿ ಮೂವರು ಕೂಡ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಹೊರಟಿದ್ದೀವಿ. ಸೊ ನೋಡ್ತಾ ಇರ್ಬೋದು, ಪುಟಾಣಿ ಅವ್ರ ಪಪ್ಪ ಎಲ್ಲರೂ ಹೊರಟು ನಿಂತರೆ ಅವ್ರ ಅಪ್ಪನಿಗಿಂತ ಮೊದಲೇ ರೆಡಿಯಾಗಿ ನಿಂತ್ಬಿಡ್ತಾನೆ. ಆ್ಯಂಡ್ ಇವತ್ತೇನೋ ಒಂಥರ ಡಿಫ್ರೆಂಟಾಗಿ ಕಾಣಿಸ್ತಾ ಇದ್ದಾನೆ ನನ್ನ ಮಗ, ಅದೇ ಅಬ್ಸರ್ವ್ ಮಾಡ್ತಾ ಇದ್ದೀನಿ ನಾನು.
ಮೆಲ್ಲ ಮೆಲ್ಲ, ನಿಧಾನ ಹೋಗ್ಬೇಕು, ನಿಧಾನ ಕಂದ.
ಇನ್ನು ಪುಟಾಣಿನ ಈಗಂತೂ ಹಿಡಿಯೋಕೆ ಆಗೋದಿಲ್ಲ. ಸೊ ಅವರಪ್ಪ ಎಲ್ಲಾರ ಹೊರಟು ನಿಂತರೆ ಅವರಪ್ಪನ ಬಾಲದ ಥರನೇ ಹಿಂದೆನೇ ನಿಂತಿರ್ತಾನೆ, ಪಪ್ಪ ಪಪ್ಪ ಅಂತ ಹೇಳಿ. ಸೊ ಎಸ್, ದೇವಸ್ಥಾನ ತುಂಬ ಯಾರೂ ಇರಲಿಲ್ಲ ಅವತ್ತು. ಸೊ ಹಾಗಾಗಿ ದೇವಸ್ಥಾನ ತುಂಬ ನನ್ನ ಮಗ ಎಷ್ಟು ಓಡಾಡ್ದ ಅಂದರೆ ಅವನ ಖುಷಿ ಅವನಿಗೆ.
ಮೆಲ್ಲ ಬರ್ಬೇಕು, ಜಾಗ್ರತೆ. ಎಲ್ಲಿ ಹೋಗ್ತೀರಾ? ಇಲ್ಲಿ ಮಾಮಿ ಕೈ ಮುಗಿ ಕಂದ, ಇಲ್ಲಿ ಮಾಮಿ ಕೈ ಮುಗಿ.
ಇನ್ನು ನಾವು ದೇವಸ್ಥಾನದಿಂದ ಬಂದು ಸ್ವಲ್ಪ ನಂಗೆ ಕೆಲಸ ಇತ್ತು, ಕೆಲಸ ಎಲ್ಲ ಮುಗಿಸ್ಕೊಂಡೆ. ಆ್ಯಂಡ್ ಪುಟಾಣಿ ಅವರಪ್ಪನ ಜೊತೆ ಆಟ ಆಡ್ತಿದ್ದ. ಆಮೇಲೆ ಅವನು ಅವ್ರ ಚಿಕ್ಕಿ ಅಪರ್ಣ ಚಿಕ್ಕಿ ಅವ್ರ ಮನೆಗೆ ಹೋಗಿದ್ದಾನೆ. ಸೊ ನೋಡಿದೆ, ಎಲ್ಲೂ ಕಾಣಿಸ್ಲಿಲ್ಲ, ತಾಳು ನಾನೇ ಹೋಗಿ ನೋಡ್ಕೊಂಬರೋಣ ಅಂತ ಹೇಳಿ ಇವಾಗ ಮನೆಗೆ ಹೋಗ್ತಾ ಇದ್ದೀನಿ.
ಏನ್ ಮಾಡ್ತಿದ್ದೀ ಮಗನ?
ಆಟ ಆಡ್ತಾ ಇದೀನಿ ನಾನು.
ಪ್ರಾಕ್ಟೀಸ್ ಮಾಡ್ಕೋಬೇಕು ಚಿಕ್ಕಿ. ಅಯ್ಯೋ.
ಸೊ ಹೌದು, ಪುಟಾಣಿನ ಇವಾಗಂತೂ ಹಿಡಿಯೋಕೆ ಆಗಲ್ಲ. ಸೊ ಯಾರಾದರೂ ನಿಮ್ಮ ಬೆನ್ನಿಂದೆ ಒಬ್ಬರು ಇರಲೇಬೇಕು. ಇನ್ನು ಅಪರ್ಣಂಗಂತೂ ಪುಟಾಣಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಹಾಗಾಗಿ ವರ್ಧನ್ ಏನು ಮಾಡ್ತಿದ್ದೀರಾ ವರ್ಧನ್ ಅಂತ ಹೇಳಿ ಯಾವಾಗಲೂ ಪಾಪ ತುಂಬ ಪ್ರೀತಿ ಮಾಡ್ತಾಳೆ. ಸೊ ಹಾಗೆ ಆಟ ಆಡಿಸ್ತಾ ಆ್ಯಂಡ್ ಇವಾಗ ಮನೆಗೆ ಕರ್ಕೊಬಂದೆ. ಮನೆಗೆ ಬರ್ ಕರ್ಕೊಂಬರ್ತಿದ್ದ ಹಾಗೇ ಇವಾಗ ಅವ್ರ ಅಜ್ಜಿ ಹತ್ರ ಹೋಗಿದ್ದಾನೆ, ಎತ್ಕೊ ಎತ್ಕೊ ಅಂತ ಹೇಳಿ. ಸೊ ನಮ್ಮಮ್ಮ ಕಂಪ್ಲೇಂಟು, ನಿನ್ನ ಮಗ ನನ್ನ ಏನೂ ಕೆಲಸ ಮಾಡೋಕ್ಕೆ ಬಿಡ್ತಾಯಿಲ್ಲ, ನಂದು ಇನ್ನೂ ಸ್ನಾನ ಆಗಿಲ್ಲ, ಇಲ್ಲಿ ನೋಡಿ ಇಲ್ಲಿ ಎತ್ಕೊ ಎತ್ಕೊಂಡು ನಿಂತಿದ್ದಾನೆ ಅಂತ ಹೇಳ್ಬಿಟ್ಟು. ಇವಾಗ ನಾನು ಬಂದಮೇಲೆ ಇವಾಗ ನನ್ನ ಹತ್ರ ಬಂದು ಡ್ರಾಮಾ ಮಾಡ್ತಿದ್ದೆ ಪುಟಾಣಿ. ಇನ್ನು ನಾವು ಈವ್ನಿಂಗ್ ಅಷ್ಟರಲ್ಲಿ ಎಗೈನ್ ನಾವು ಹೊರಟಿ ಊರಿಗೆ ಬಂದ್ವಿ. ಸೊ ಇಲ್ಲಿಗೆ ಬಂದಮೇಲೆ ಎಗೈನ್ ನಾನು ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಮನೆಗೆ ಬಂದು ಮನೆಯೆಲ್ಲ ಕ್ಲೀನ್ ಮಾಡಿ, ಸೊ ಅಡುಗೆ ಮಾಡಿ ಊಟ ಮಾಡಿ ಮಲಗೋಷ್ಟರಲ್ಲಿ ಟೈಮ್ ಆಗಿಬಿಡ್ತು. ಸೊ ಹಾಗಾಗಿ ನಾನು ಇವಾಗ ಮಾರ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಇವತ್ತು ಮಾರ್ನಿಂಗ್ ಟಿಫನಿಗೆ ಪುಟಾಣಿಗೆ ಸೊ ಇವತ್ತು ನಾನು ಪಾಲಕ್ ರವಾ ದೋಸೆ ಮಾಡ್ಕೊಂಡಿದ್ದೀನಿ. ಸೊ ಸಪ್ರೇಟಾಗಿ ನಾನು ಸೊಪ್ಪಿನ ಪಲ್ಯ ಮಾಡ್ಕೊಡ್ತೀನಿ ಅಂದರೆ ಅವ್ನು ತಿನ್ನಲ್ಲ. ಅದರಲ್ಲೂ ಈಗ ಜ್ವರ ಬಂದು ಹೋದಾಗಿಂದನೂ ಅವನು ಸರಿಯಾಗಿ ಊಟ ತಿಂಡಿ ಏನೂ ತಿಂತಾಯಿಲ್ಲ. ಸೊ ಹಾಗಾಗಿ ಟೂ ಇನ್ ಒನ್ ಅನ್ನೋ ಥರ ಸೊಪ್ಪನ್ನೇ ರುಬ್ಬಿ ದೋಸೆ ಮಾಡಿ ಕೊಟ್ಟಿದ್ದೀನಿ. ಇನ್ನು <laughs> ಪುಟಾಣಿ ಮತ್ತು ಅವರಪ್ಪ ಇಬ್ಬರು ಕೂಡ ನೋಡ್ತಾ ಇರ್ಬೋದು, ಮುದ್ದು ಮಾಡ್ತಾ ಇದ್ದಾರೆ. ಸೊ ಅವರಪ್ಪನ ಹತ್ರ ಕೊಟ್ಟರೆ ಹೇಗೋ ಅಲ್ಪ ಸ್ವಲ್ಪನಾದರೂ ತಿಂತಾನೆ ಅನ್ನೋ ಒಂದು ಧೈರ್ಯ. ಸೊ ಅವರಪ್ಪನ ಹತ್ರನೇ ಅವ್ನು ಯಾವಾಗಲೂ ಕಂಫರ್ಟಬಲಾಗಿ ಕೂತು ಊಟ ತಿನ್ನೋವಂಥದ್ದು. ಸೊ ಆಗಲೇ ಹೇಳ್ದಾಗೆ ಪುಟಾಣಿ ಸರಿಯಾಗಿ ಊಟ ತಿಂತಾಯಿಲ್ಲ. ನಾನು ಹೇ ಹೇಳಿದೆ ಹರ್ಷಂಗೆ, ಸೊ ಅವನಿಗೆ ಜ್ವರ ಬಂದು ಹೋಗಿದೆ ಅಲ್ವಾ, ಸೊ ಅವನು ಕೂಡ ರಿಕವರಿ ಆಗೋಕ್ಕೆ ಸ್ವಲ್ಪ ಟೈಮ್ ಆಗುತ್ತೆ, ಏನು ತೊಂದರೆ ಇಲ್ಲ ಅಂಥೇಳಿ. ಬಟ್ ಅವರಪ್ಪ ಅದನ್ನು ಎಕ್ಸೆಪ್ಟ್ ಮಾಡ್ಕೊಳ್ಳೋಕೆ ತಯಾರೇ ಇರಲಿಲ್ಲ. ಸೊ ಒಂದು ಸಲ ಹಾಸ್ಪಿಟಲಿಗೆ ಹೋಗಿ ಬರೋಣ ಅಂಥೇಳಿ ಇವಾಗ ಮಂಡ್ಯಕ್ಕೆ ಹೋಗ್ತಾ ಇದ್ದೀವಿ. ಊಟ ತಿಂತಲ್ಲ, ಮೇಯ್ನ್ ಪರ್ಪಸ್ ಬಂದು ಅವನು ಸರಿಯಾಗಿ ಊಟ ತಿಂತಲ್ಲ ಅನ್ನೋ ಕಾರಣಕ್ಕೆ ಇವಾಗ ನಾವು ಮಂಡ್ಯ ಹೋಗ್ತಾ ಇದ್ದೀವಿ ಹಾಸ್ಪಿಟಲ್ಗೆ ಅಂತ ಹೇಳಿ ತೋರ್ಸೋದಕ್ಕೆ. ಸೊ ಇವಾಗ ಹಾಸ್ಪಿಟಲ್ ಬಂದ್ವಿ. ಪುಟಾಣಿನ ಮಂಡ್ಯದಲ್ಲಿ ನಾವು ಯಾವಾಗಲೂ ತೋರಿಸೋವಂಥದ್ದು ನರೇಂದ್ರ ಬಾಬು ಡಾಕ್ಟರ್ ಹತ್ರ. ಪುಟಾಣಿಗೆ ಅವ್ರ ಕೈಗುಣ ತುಂಬ ಚೆನ್ನಾಗಿ ಹೋಗ್ಬಿಟ್ಟಿದೆ. ಸೊ ನಾವು ಯಾವಾಗಲೂ ಅವ್ರ ಹತ್ರನೇ ಕರ್ಕೊಂಬರೋವಂಥದ್ದು. ಅದು ಬಿಟ್ಟರೆ ನಾವು ಕೆ ಆರ್ ನಗರಲ್ಲಿ ಸುನೀಲ್ ಕುಮಾರ್ ಡಾಕ್ಟರಿಗೆ ನಾವು ತೋರಿಸೋವಂಥದ್ದು. ಸೊ ಬಂದ್ವಿ. ಅವನು ಸರಿಯಾಗಿ ಊಟ ಎಲ್ಲ ತಿಂತಲ್ಲ ಅನ್ನೋ ರೀಸನ್ಗೆ ಒಂದಿಷ್ಟು ಸಿರಪ್ಸ್ ಎಲ್ಲ ಕೊಟ್ಟರು. ಎಗೇನ್ ಅದನ್ನೆಲ್ಲ ತೊಗೊಂಡು ನಾವು ಹೊರಟ್ವಿ. ಹರ್ಷಂಗೆ ಸ್ವಲ್ಪ ಕೆಲಸ ಇದೆ ಅಂತ ಹೇಳ್ತಾಯಿದ್ರು, ಇನ್ನು ಸ್ವಲ್ಪ ಟೈಮ್ ಆಗಿಬಿಡುತ್ತೆ ಅಂತ ಹೇಳಿ ಸ್ವಲ್ಪ ಏನಾದರೂ ತಿನ್ಕೊಳ್ಳೋಣ ಅಂತ ಹೇಳಿ ಇವಾಗ ಹೋಟೆಲಿಗೆ ಬಂದಿದ್ದೀವಿ.
ಸೊ ಅಲ್ಲಿಂದ ಅಷ್ಟಂಗೆ ಒಂದಿಷ್ಟು ಕೆಲಸಗಳೆಲ್ಲ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡ್ರು. ಆ್ಯಂಡ್ ಇವಾಗ ನಮ್ಮ ಫ್ಯಾಮಿಲಿ ಇನ್ಕ್ರೀಸ್ ಆಗಿದೆ, ಬಟ್ಟೆಗಳಿಗೆ ಇಡೋದಕ್ಕೆ ಜಾಗನೇ ಸಾಕಾಗಲ್ಲ. ಸೊ ಒಂದು ಬೀರು ತೊಗೊಬೇಕು ಅಂತ ಹೇಳಿ ಯೋಚಿಸ್ತಾ ಇದ್ದೆ, ಹಾಗಾಗಿ ನೋಡೋಣ ಅಂತ ಹೇಳಿ ಬಂದೆ. ಒಂದಿಷ್ಟು ಆಪ್ಷನ್ಸ್ ಇದೆ ಇಲ್ಲಿ, ಒಂದಿಷ್ಟು ವಾರ್ಡ್ರೂಬ್ಸ್ ಎಲ್ಲ ಇತ್ತು. ಆ್ಯಂಡ್ ಇವಾಗ ಏನಂದರೆ ನಾವು ರೆಂಟ್ ಹೌಸಲ್ಲಿರೋದ್ರಿಂದ ಸೊ ಸ್ಪೇಸ್ ಸ್ವಲ್ಪ ಕಡಿಮೆ ಇದೆ. ಸೊ ಯಾವುದನ್ನು ತೊಗೊಂಡ್ರೆ ಬೆಟರ್ ಆಗಿರುತ್ತೆ ಆ್ಯಂಡ್ ಆ ಮೆಸರ್ಮೆಂಟೆಲ್ಲ ನೋಡಿ ಯಾವ್ದು ತೊಗೊಬೇಕು ಅಂತ ಹೇಳಿ ಒಂದಿಷ್ಟು ಪ್ಲ್ಯಾನ್ನ ಮಾಡಿಕೊಂಡು ಸೊ ನಾವಿವಾಗ ಅಲ್ಲಿಂದ ಊರ ಕಡೆ ಹೊರಟ್ವಿ. ಸೊ ಇವಾಗ ಹೀಗೆ ನನಗಂತೂ ಫಾರಮ್ ಹತ್ರ ಬರೋದಕ್ಕಾಗಲ್ಲ, ಯಾವಾಗಲೂ ವೀಕ್ಲಿ ಒನ್ಸ್ ಕೂಡ ಬರೋಕ್ಕಾಗಲ್ಲ. ಸೊ ಈ ಥರ ಮಂಡ್ಯ ಎಲ್ಲರೂ ಹೋದಾಗ ಒಂದು ಸಲ ಹೀಗೆ ಬಂದು ವಿಸಿಟ್ ಮಾಡಿ ಕೆಲಸ ಎಷ್ಟಾಗಿದೆ ಏನಾಗಿದೆ ಅಂತ ಹೇಳಿ ನೋಡ್ಕೊಂಡು ಹೋಗಬೇಕು. ಸೊ ಈಗ ಡೈರೆಕ್ಟ್ ನಾವು ಮನೆಗೆ ಹೋಗ್ದೇ ಫಾರಮ್ ಹತ್ರ ಹೋಗ್ತಾ ಇದ್ದೀವಿ, ಎಷ್ಟಾಗಿದೆ ಕೆಲಸ ಹಾಗೆ ನೋಡ್ಕೊಂಡು ಆನ್ the way ಹೋಗೋಣ ಅಂತ ಹೇಳಿ. ಸೊ ಕೆಲಸ ಆಲ್ಮೋಸ್ಟ್ ಎಲ್ಲ ಆಗಿದೆ. ಇವಾಗ ಶೀಟ್ಗಳು ಬರಬೇಕು. ಶೀಟ್ಗಳು ಬಂದು ತಮಿಳ್ನಾಡಿಂದ ಬರಬೇಕು. ಸೊ ಹಾಗಾಗಿ ಇನ್ನೊಂದು ಟೂ ಡೇಸಲ್ಲೆಲ್ಲ ಶೀಟ್ಗಳು ಕೂಡ ಹಾಕಾಗುತ್ತೆ. ಸೊ ಆಲ್ಮೋಸ್ಟ್ ಒಂದು ಏಯ್ಟಿ ಪರ್ಸೆಂಟ್ ಕೆಲಸ ಎಲ್ಲ ಕಂಪ್ಲೀಟ್ ಆಗುತ್ತೆ. ಸೊ ನಾವು ಇಳಿದು ಹೋಗಲಿಲ್ಲ, ಪುಟಾಣಿ ಮಲಗಿದ್ದ ತೊಡೆ ಮೇಲೆ. ಸೊ ಹಾಗಾಗಿ ಡೈರೆಕ್ಟ್ ಮನೆ ಕಡೆ ಬಂದ್ವಿ. ಇನ್ನು ಅವತ್ತಿನ ದಿನ ಈವ್ನಿಂಗ್ ಅಷ್ಟರಲ್ಲೇ ಶೀಟ್ಗಳು ಕೂಡ ಬಂತು. ಇದೆಲ್ಲ ನಾವು ಒಂದು ತಿಂಗಳು ಒಂದೂವರೆ ತಿಂಗಳು ಮುಂಚೆನೇ ಆರ್ಡರ್ ಕೊಟ್ಟು ಮಾಡಿಸಿರೋವಂಥದ್ದು. ಸೊ ಇದು ತಮಿಳ್ನಾಡಿಂದ ಬಂದಿದೆ. ಇವಾಗ ನಾವು ನಾಳೆ ಬರುತ್ತೆ ಅಂತ ಅಂದ್ಕೊಂಡಿದ್ವಿ, ಬಟ್ ಇವತ್ತು ಈವ್ನಿಂಗ್ ಅಷ್ಟರಲ್ಲೇ ಬಂದಿದೆ. ಸೊ ಇದನ್ನೆಲ್ಲ ಅವರಿಗೆ ಸ್ವಲ್ಪ ಬೇಗ ಬೇಗ ಅನ್ಲೋಡ್ ಮಾಡಿ ಕೊಡಬೇಕು. ಆ್ಯಂಡ್ ಎಗೈನ್ ಆ ವೆಹಿಕಲ್ ಬಂದು ತಮಿಳ್ನಾಡಿಗೆ ಹೋಗಬೇಕಂತೆ. ಸೊ ಹಾಗಾಗಿ ಸೊ ಇವಾಗ ಎಲ್ಲ ಕಡೆ ಶೀಟ್ಗಳನ್ನ ಅಂದರೆ ಹಾಕೋದಕ್ಕೆ ಎಲ್ಲೆಲ್ಲಿ ಈಸಿ ಆಗುತ್ತೆ ಸೊ ಅಲ್ಲೆಲ್ಲ ಡಿವೈಡ್ ಮಾಡಿ ಡಿವೈಡ್ ಮಾಡಿ ಹಾಕಿಸ್ತಾ ಇದ್ದಾರೆ. ಇನ್ನು ನಾಳೆ ಅಥವಾ ನಾಡಿದ್ದಿಂದ ಶೀಟ್ಗಳು ಕೂಡ ಹಾಕೋದಕ್ಕೆ ಶುರು ಮಾಡ್ತಾರೆ. ಸೊ ಹಾಗಾಗಿ ಸ್ವಲ್ಪ ಲೇಬರ್ಸ್ ಜಾಸ್ತಿ ಇರ್ತಾರೆ, ಒಂದು ಹನ್ನೆರಡು ಹದಿನೈದು ಜನದಷ್ಟು ಇರ್ತಾರೆ. ಸೊ ಇಷ್ಟು ದಿನ ಒಂದು ಏಳೆಂಟು ಜನ ಇರ್ತಿದ್ರು. ಸೊ ಹೇಗೋ ಪುಟಾಣಿನ ಇಟ್ಕೊಂಡು ನಾನೇ ಅಡುಗೆ ಊಟ ತಿಂಡಿ ಎಲ್ಲ ಮಾಡಿ ಕೊಟ್ಟು ಕಳಿಸ್ತಾ ಇದ್ದೆ. ಸೊ ಸ್ವಲ್ಪ ಜನ ಜಾಸ್ತಿ ಆಗ್ತಾರೆ ಆ್ಯಂಡ್ ನಾನ್ ವೆಜ್ ಎಲ್ಲ ಮಾಡಬೇಕು. ಹಾಗಾಗಿ ಅಮ್ಮಂಗೆ ಬರೋದಕ್ಕೆ ಅಂತ ಹೇಳಿದ್ದೆ. ಸೊ ಹಾಗಾಗಿ ಇವಾಗ ನಮ್ಮಮ್ಮ ಬಂದಿದ್ದಾರೆ. ಸೊ ಪುಟಾಣಿ ರಿಯಾಕ್ಷನ್ ನೋಡ್ತಾ ಇದ್ದೀನಿ, ಹಾಗೆ ಕ್ಯಾಪ್ಚರ್ ಮಾಡಿಕೊಂಡೆ ಅದನ್ನು. ಸೊ ಪುಟಾಣಿ ಅಂತೂ ಅವ್ರ ಅಜ್ಜಿನ ನೋಡಿ ಸಿಕ್ಕಾಪಟ್ಟೆ ಖುಷಿ ಆಗೋಗ್ಬಿಟ್ಟ. ಕಿಟಕಿಲೇ ನಾನು ಹೋಗ್ತೀನಿ ಅಂತ ಹೇಳಿ ನೋಡ್ತಾ ಇದ್ದಾನೆ. ಆ್ಯಂಡ್ ನಾನು ಡೋರ್ ತೆಗಿತಾ ಇಲ್ಲ, ಡೋರ್ ತೆಗಿ ಅಂತ ಹೇಳಿ ನಾನೇ ತೆಗಿತೀನಿ ಅಂತ ಹೇಳಿ ಬರ್ತಾ ಇದೆ. ಸೊ ಪುಟಾಣಿ ಸಿಕ್ಕಾಪಟ್ಟೆ ಖುಷಿ ಆಗೋಗ್ಬಿಟ್ಟ ಅವ್ರ ಅಜ್ಜಿನ ನೋಡಿ. ಸೊ ಸ್ಪೆಷಲ್ ಬಾಂಡಿಂಗ್ ಅಂತ ಹೇಳಿದ್ರೆ ಜಾಸ್ತಿ ಪುಟಾಣಿ ಅವ್ರ ಅಜ್ಜಿ ಅವ್ರ ಪಪ್ಪ ಇವರನ್ನೇ ಜಾಸ್ತಿ ಹಚ್ಕೊಂಡಿರೋದು. <laughs> ಸೊ ಇವಾಗ ನೋಡ್ತಾ ಇರ್ಬೋದು ಪುಟಾಣಿ ಅಂತೂ ಎಷ್ಟು ಹ್ಯಾಪಿ ಆಗೋಯ್ತು ಅಂತ ಅಂದರೆ ಅವ್ರ ಅಜ್ಜಿನ ಒಂದು ಟೂ ಅವರ್ಸ್ ಬಿಟ್ಟು ನನ್ನ ಹತ್ರ ಬರಲೇ ಇಲ್ಲ.
ಅಪ್ಪಲ ಅಪ್ಪಿಲ ವಾ ವಾ ಬಲ ಕೊಡು, ಬಲ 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 ಕೊಡು, ಬಲ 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 ಬಲ. ಮುತ್ತು ಕೊಡು.
ಸೊಪ್ಪಮ್ಮ ಸೊಪ್ಪು ಸೊಪ್ಪು, ಕೊತ್ತಂಬರಿ ಸೊಪ್ಪು, ಪಾಲಕ್ ಸೊಪ್ಪು, ಸೊಪ್ಪಮ್ಮ ಸೊಪ್ಪು ಸೊಪ್ಪು ಸೊಪ್ಪು. ಸರ್ ಸರ್ ಇಲ್ಲಿ ಇಲ್ಲಿ ಇಲ್ಲಿಗೆ ಒಂದು ಕಂತೆ ಸೊಪ್ಪು ಕೊಡಿ ಸರ್, ಒಂದು ಕಂತೆ. ಹ್ಞೂ, ಎಷ್ಟು ರೂಪಾಯಿ ಎಷ್ಟು ರೂಪಾಯಿ ಇದು? ಅಜ್ಜಿಗೊಂದು ಕಂತೆ ಕೊಡೋಗು ಮಗನೆ, ಅಜ್ಜಿಗೆ ಸೊಪ್ಪು ಕೊಡೋಗು. ಸೊಪ್ಪು ಇಲ್ವಂತೆ ಅಜ್ಜಿಗೆ, ಸೊಪ್ಪು ಖಾಲಿ ಆಯ್ತಾ ಮಗನೆ? ಓ ಸೊಪ್ಪು ಅಜ್ಜಿಗೊಂದು ಕಂತೆ ಕೊಡಮ್ಮ ಚಿನ್ನ.
ಹಣ್ಣು ಕೊಡಪ್ಪ ನನ್ಗೆ ಒಂದು ಕೆ ಜಿ ಬಾಳೆಹಣ್ಣು ಬಾಳೆ.
ಸೊ ಹೀಗೆ ಪುಟಾಣಿ ಅವ್ರ ಅಜ್ಜಿ ಜೊತೆ ಆಟನೇ ಆಟ ಆಗೋಗಿದೆ, ಬಂದಾಗಿಂದನೂ ಇದೇ ಆಯಿತು. ಸೊ ಅವ್ರ ಅಜ್ಜಿನ ಕೆಳಗಡೆ ನಿಲ್ಲಿಸ್ಬಿಟ್ಟು ಅವ್ನು ಇಲ್ಲಿಂದ ಏನಾದರೂ ವಸ್ತುನ ಎಸೆಯೋದು, ಅವ್ರ ಅಜ್ಜಿ ಅಲ್ಲಿಂದ ಕ್ಯಾಚ್ ಇಟ್ಕೊಳ್ಳೋದು. ಸೊ ಅವನಂತೂ ಅದನ್ನ ನೋಡಿ ನೋಡಿ ಬಿದ್ದು ಬಿದ್ದು ನಗೋದು. ಸೊ ನಮ್ಮಮ್ಮ ಅಂತೂ ಪುಟಾಣಿ ಹೇಗೆ ಆಡ್ತಾನೆ ಹಾಗೆ ಆಟ ಆಡಿಸ್ತಾರೆ.
ಯಾಕಪ್ಪ?
ಯಾಕೆ ಮಗನೇ
ಹ್ಞೂ, ಬಟ್ಟೆ ತರು. ಹಸಿ ಬರ್ತಾ ಇದೆ ಸೋನಿ ತಂದಿಲ್ಲ.
ಕ್ಯಾಚ್ ಅಂತೆ ಕೊಡಮ್ಮ,
ಬಟ್ಟೆ ಇನ್ನೊಂದ್ ಸ್ವಲ್ಪ ಹಾಕಿದೆ.
ಕ್ಯಾಚ್ ಇಟ್ಕೊಮ್ಮ, ಇಸ್ಕಮ್ಮ,
ಅಲ್ಲಲ್ಲಿ ಏನು ಕುದ್ದಾಗಿ
ಕೂಚಿ ಮಾಡಿ ಕೊಡು
ನೋಡು ಮತ್ತೆ ಆ ಕಡೆಯಿಂದ ಆ ಕಡೆ
ಚಿನ್ನ, ಕೂಚಿ ಮಾಡ್ಕೊಡು.
ಆ ಕಡೆ ಹೋಗಕ್ಕಾಗಲ್ಲ.
ಸೊ ಹೀಗೆ ಪುಟಾಣಿ ಅವ್ರ ಅಜ್ಜಿ ಜೊತೆ ಒಂದು ಒಳ್ಳೆ ಟೈಮ್ನ ಸ್ಪೆಂಡ್ ಮಾಡ್ತಾ ಮಸ್ತಾಗಿ ಆಟ ಆಡ್ತಾ ಖುಷಿಯಾಗಿ ಆಟ ಆಡ್ತಾ ಇದೆ. ಸೊ ಅವ್ರ ಅಜ್ಜಿನಂತೂ ಒನ್ ಅವರಷ್ಟು ಮೇಲೆ ಬರೋಕೆ ಬಿಡಲಿಲ್ಲ, ನೀನು ಅಲ್ಲೇ ಇರು, ನನಗೆ ನಾನು ಹೀಗೆ ಎಲ್ಲ ವಸ್ತುಗಳೆಲ್ಲ ಎಸಿತೀನಿ, ಕ್ಯಾಚ್ ಇಟ್ಕೊ ನೀನು ಅಂತ ಹೇಳಿ. ಸೊ ಅವನು ಖುಷಿಯಿಂದ ನಗ್ತಾ ಆಟ ಆಡ್ತಾ ಇದ್ರೆ ಸೊ ಏನು ಮಾಡೋಕ್ಕೂ ಮನಸ್ಸೇ ಬರಲ್ಲ. ಇನ್ನು ಅವ್ರ ಅಜ್ಜಿ ಅಂತೂ ಅವನು ಹೇಗೆ ತಾಳ ಹಾಕ್ತಾನೆ ಹಾಗೆ ಕುಣಿತಾರೆ. ನಮ್ಮ ಅಮ್ಮಂಗೆ ಬೈತಿರ್ತೀನಿ, ನೀನೇ ಎಲ್ಲ ಕಲಿಸ್ತೀಯ ಅವನಿಗೆ ಅಂತ ಹೇಳಿ.
ಹ್ಮ್. ಎಲ್ಲಿ ಮತ್ ಮತ್ತೆ ಬಂತಲ್ಲ ಚಿನ್ನು, ಮತ್ತೆ ಬಂತು. ಎಷ್ಟಿಲ್ಲ ಅಂತ.
ಸೊ ಇವಾಗ ನಾನು ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಬೆಳ ಬೆಳಗ್ಗೆನೇ ತಿಂಡಿ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಶೀಟ್ ಹಾಕೋದಕ್ಕೆ ಲೇಬರ್ಸ್ ಎಲ್ಲ ಬಂದಿದ್ದಾರೆ ಆ್ಯಂಡ್ ಒಂದು ಹನ್ನೆರಡರಿಂದ ಒಂದು ಹದಿನೈದು ಜನದಷ್ಟು ಬಂದಿದ್ದಾರೆ. ಸೊ ಇವತ್ತಿನ ತಿಂಡಿಗೆ ಬಂದು ನಾನು ವೆಜಿಟೇಬಲ್ ಪಲಾವ್ ಹಾಗೆ ಮೊಸರು ಬಜ್ಜಿ ಮಾಡಿದ್ದೆ. ಆ್ಯಂಡ್ ಸ್ವಲ್ಪ ಮಳೆ ವಾತಾವರಣ ಇದ್ದ ಕಾರಣ ಹರ್ಷ ಸ್ವಲ್ಪ ಬಿಸಿ ಬಿಸಿಯಾಗಿ ಏನಾದರೂ ಮಾಡು ಅಂತ ಹೇಳಿದ್ರು. ಹಾಗಾಗಿ ನಾನಿಲ್ಲಿ ಆಲೂಗೆಡ್ಡೆ ಬೋಂಡ ಮಾಡ್ತಾ ಇದ್ದೀನಿ. ಸೊ ನಮ್ಮ ಹರ್ಷ ಅಂತೂ ಊಟದ ವಿಷಯದಲ್ಲಿ ತುಂಬ ಪರ್ಟಿಕ್ಯುಲರ್. ಸೊ ಅವರಿಗೆ ಅಂತ ಅಲ್ಲ, ಇವಾಗ ನಮ್ಮ ಹತ್ರ ಕೆಲಸ ಮಾಡೋದಕ್ಕೆ ಅಂತ ಹೇಳಿ ಲೇಬರ್ಸ್ಗಳು ಯಾರೇ ಬಂದರೂ ಅಷ್ಟೇ. ಸೊ ನಾವು ಹೇಗೆ ವೆಲ್ ಪ್ರಿಪೇರ್ಡ್ ಆಗಿ ವೆಲ್ ಕುಕ್ ಮಾಡ್ಕೊಂಡು ತಿಂತೀವಿ, ಹಾಗೆ ಲೇಬರ್ಸ್ಗಳಾದರೂ ಸರಿ ಯಾರೇ ಆದರೂ ಸರಿ ಪ್ರೀತಿಯಿಂದ ರುಚಿಯಾಗಿ ಮಾಡಿ ಬಡಿಸ್ಬೇಕು ಅಂತ ಹೇಳ್ತಾರೆ. ಸೊ ಇವತ್ತು ಅಂತಲ್ಲ, ಯಾವಾಗಲೂ ಅಷ್ಟೇ. ಸೊ ಏನಾದರೂ ಮಾಡಿಕೊಡ್ತಾ ಇರಬೇಕು. If in case ನನಗೆ ಮನೆಯಲ್ಲಿ ಪುಟಾಣಿ ಇಟ್ಕೊಂಡು ಮಾಡೋಕ್ಕಾಗಿಲ್ಲ ಅನ್ನೋ ಒಂದು ಸಿಚುವೇಶನ್ ಬಂದರೆ ಅವರು ಹೋಟೆಲಲ್ಲಾದರೂ ಸರಿ ಅವ್ರಿಗೆ ಏನಾದರೂ ಸೈಡ್ಸ್ ಏನಾದರೂ ತೊಗೊಂಡು ಹೋಗ್ತಾರೆ. ನಮ್ಮ ಹರ್ಷ ಯಾವಾಗಲೂ ಹೇಳ್ತಿರ್ತಾರೆ, ಅವ್ರು ಪ್ರೀತಿಯಿಂದ ಕೆಲಸ ಮಾಡಿ ಊಟ ಮಾಡಿ ಅವರು ಆರೈಸಿ ಹೋಗ್ತಾರಲ್ಲ, ಅದಕ್ಕಿಂತ ದೊಡ್ಡ ಆಶೀರ್ವಾದ ಮತ್ತೊಂದಿಲ್ಲ ಅಂತ ಹೇಳಿ. ಸೊ ಇವತ್ತು ಅಂತಲ್ಲ, ಯಾವಾಗಲೂ ಅಷ್ಟೇ. ಸೊ ನಾನು ಆಗಲೇ ಹೇಳ್ದಾಗೆ ಊಟ ತಿಂಡಿ ವಿಷಯದಲ್ಲಿ ನಮ್ಮ ಹರ್ಷ ಯಾರೇ ಆದರೂ ಅಷ್ಟೇ ಅವರು ಕಾಂಪ್ರೋ ಆಗಲ್ಲ. ಆ್ಯಂಡ್ ಇವಾಗ ಎಲ್ಲ ಕಟ್ಟಿದ್ದೀನಿ. ಇವಾಗ ಹರ್ಷ ತೊಗೊಂಡು ಹೋಗ್ತಾರೆ. ಇವಾಗ ಇನ್ನು ಹರ್ಷ ಊಟ ತಗೊಂಡು ಹೊರಟರು. ಇನ್ನು ಪುಟಾಣಿ ಆ್ಯಸ್ ಯೂಶ್ವಲ್ ಎವ್ರಿ ಡೇ ಇದೇ ಸೀನ್ ಇರುತ್ತೆ. ಒಂದು ಹಾಫ್ ಆ್ಯನ್ ಅವರ್ ಅಳ್ತಾನೆ ಅವರಪ್ಪ ಹೋದ್ಮೇಲೆ. ಇವಾಗ ನಾವು ಕೂಡ ತಿಂಡಿ ಎಲ್ಲ ಮಾಡ್ಕೊಂಡಿದ್ದಾಯಿತು. ಸೊ ಇನ್ನು ಪುಟಾಣಿಗೆ ರಾಗಿ ಸರಿ ಎಲ್ಲ ಖಾಲಿಯಾಗಿತ್ತು. ಸೊ ಹೇಗಿದ್ರು ಅಮ್ಮ ಇದ್ದಾರಲ್ವ, ಹಾಗಾಗಿ ಅಮ್ಮ ರಾಗಿ ಎಲ್ಲ ಕ್ಲೀನ್ ಮಾಡಿಕೊಟ್ಟು ಅದನ್ನೆಲ್ಲ ತೊಳೆದು ಮೊಳಕೆ ಕಟ್ಟಿದ್ರು. ಸೊ ನೋಡಿದೆ, ಸ್ವಲ್ಪನೇ ಸ್ವಲ್ಪ ಇದು ಕುರ್ಮೊಳಕೆ ಅಂತಾರಲ್ಲ ಹಾಗೆ ಬಂದಿತ್ತು. ಸೊ ಇನ್ನೂ ಸ್ವಲ್ಪ ಮೊಳಕೆ ಬರಲಿ ಅಂತ ಹೇಳಿ ಇದನ್ನು ಹೇಗೇನು ಹಾಗೆ ಕಟ್ಟಿ ಇಟ್ ಇಟ್ಟರು ಅಮ್ಮ. ಬೆಳಗ್ಗೆ ಅಷ್ಟರಲ್ಲಿ ತುಂಬ ಚೆನ್ನಾಗಿ ಮೊಳಕೆ ಬಂದಿತ್ತು. ಅದ್ರ ಜೊತೆಗೆ ಎಲ್ಲ ಥರ ಧಾನ್ಯಗಳನ್ನ ಇಟ್ಟು ಇವಾಗ ಅದನ್ನು ಒಂದೆರಡು ಸಲ ಕ್ಲೀನಾಗಿ ವಾಶ್ ಮಾಡಿ ಅದನ್ನು ಚೆನ್ನಾಗಿ ಬಿಸಿಲಿನಲ್ಲಿ ಹೊಣ ಒಣಗಿಸಿ ಆ್ಯಂಡ್ ಅದಾದಮೇಲೆ ಸ್ವಲ್ಪ ಲೈಟಾಗಿ ಫ್ರೈ ಮಾಡಿ ಆಮೇಲೆ ಅದನ್ನು ಮಿಷನ್ನಿಗೆ ಕೊಟ್ಟು ಕಳಿಸೋವಂಥದ್ದು. ಸೊ ಇವಾಗ ಎಲ್ಲವನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಬಾರಿ ಸ್ವಲ್ಪ ಸ್ವಲ್ಪ ಕಮ್ಮಿನೇ ಮಾಡೋಣ, ಒಂದು ಒಂದು ತಿಂಗಳು ಒಂದೂವರೆ ತಿಂಗ್ಳಿಗೆ ಆಗೋಷ್ಟು ಮಾಡ್ಕೊಳ್ಳೋಣ. ಸೊ ಅದು ಖಾಲಿ ಆದಮೇಲೆ ಬಿಡಿಸ್ಕೊಳ್ಳೋಣ ಅಂತೇಳಿ ಹೋದ್ಸಲ ಬಂದು ನಾನು ಒಂದು ಎರಡು ಮೂರು ತಿಂಗ್ಳಿಗೆ ಆಗುವಷ್ಟು ಮಾಡಿದ್ದೆ. ಸೊ ಅದು ಟೇಸ್ಟ್ ಕಮ್ಮಿ ಆಗುತ್ತೆ ಆ್ಯಂಡ್ ಆ ಫ್ಲೇವರ್ಸ್ ಕೂಡ ಕಮ್ಮಿ ಆಗಿಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ಸ್ವಲ್ಪ ಮಾಡಿಕೊಂಡು ಖಾಲಿ ಆದಮೇಲೆ ಮಾಡ್ಕೊಳ್ಳೋಣ ಅಂತ ಹೇಳಿ ಸ್ವಲ್ಪನೇ ಇವಾಗ ಎಲ್ಲವನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಡ್ರೈ ಫ್ರೂಟ್ಸ್ಗಳು ಅಷ್ಟೇ, ಇನ್ನು ಏನೇನೆಲ್ಲ ರಾಗಿ ಸರಿಗೆ ಹಾಕ್ತೀನಿ ಅಂತ ನನ್ನ ಹಳೆ ವ್ಲಾಗ್ನಲ್ಲಿ ನೋಡಿರ್ತೀರ. ಸೊ ನೋಡಿಲ್ದೇ ಇರೋರು ಈಗಲೇ ಹೋಗಿ ಚೆಕ್ ಮಾಡ್ಬೋದು ನಾನು ರಾಗಿ ಸರಿ ಯಾವ ಥರ ಪ್ರಿಪೇರ್ ಮಾಡ್ತೀನಿ ಅಂತ ಹೇಳಿ. ಸೊ
ಇದನ್ನು ನೆಕ್ಸ್ಟ್ ವ್ಲಾಗ್ನಲ್ಲಿ ಕಂಟಿನ್ಯೂ ಮಾಡ್ತೀನಿ. ಸೊ ಓಕೆ, ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಒಂದು ಪುಟ್ಟ ಲೈಕ್, ಶೇರ್, ಕಮೆಂಟ್. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರೋವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಸೊ ಮತ್ತೆ ಹೊಸ ವ್ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you for watching. ನಮಸ್ಕಾರ.